ಗುರುಗಳೇ, ಕ್ಷೇತ್ರ ಮಹಿಮೆ ವಿಭಾಗ ಶನಿವಾರ ಯಾವ ಕ್ಷೇತ್ರ ಗುರುಗಳೇ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಈ ಶನಿವಾರ ಬಹಳ ಅದ್ಭುತವಾದ ಒಂದು ಕ್ಷೇತ್ರಕ್ಕೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕಾರ್ತೀಕ ಮಾಸದ ಕಡೆಯ ಶನಿವಾರ ಇವತ್ತು.
ಓ,
ಯಾಕೆಂತಂದರೆ ಇನ್ನು 4 ದಿವಸಕ್ಕೆ ಅಮಾವಾಸ್ಯೆ ಇದೆ, ಕಾರ್ತಿಕ ಮಾಸ ಮುಗಿದು ಹೋಗುತ್ತೆ. ಹಾಗಾಗಿ ಇವತ್ತಿನ ದಿವಸ ಕರ್ಕೊಂಡು ಹೋದ್ರೆ ಎಂಥ ಒಂದು ಕ್ಷೇತ್ರಕ್ಕೆ ಕರ್ಕೊಂಡು ಹೋಗಬೇಕು ಅಂತಂದರೆ, ನಮಗೆಲ್ಲರಿಗೂ ಗೊತ್ತಿದೆ, ಶನಿಯ ಪೀಡೆ ಅಂತಕ್ಕಂಥದ್ದು ಬಾಧಿಸ್ತಾ ಇದ್ರೆ ಹೋಗಿ ಆರಾಧನೆ ಮಾಡೋದು ಯಾರನ್ನ ಹೆಚ್ಚಾಗಿ?
ಶನಿದೇವನನ್ನೇ, ಆಂಜನೇಯನ.
ಜೊತೆ ಶನಿದೇವನನ್ನು ಹೇಗೂ ಆರಾಧನೆ ಮಾಡ್ತೀವಿ, ಅದರಲ್ಲಿ ಏನು ಹೊಸ ವಿಷಯ ಇಲ್ಲ. ಆದರೆ ಶನಿಯ
ತಪ್ಪಿಸ್ಕೊಳ್ಬೇಕು ಅಂದ್ರೆ ಆಂಜನೇಯನ ಹತ್ರ ಹೋಗ್ಬೇಕು.
ಆಂಜನೇಯನನ್ನು ಆರಾಧನೆ ಮಾಡ್ತೀವಿ ಅಲ್ವಾ? ಆಂಜನೇಯನೇ ಪ್ರತಿಷ್ಠೆ ಮಾಡಿರೋ ಶನಿ ಆಗಿದ್ರೆ,
ಆಂಜನೇಯನೇ ಶನಿ ಮಹಾತ್ಮನ ಪ್ರತಿಷ್ಠಾಪನೆ ಮಾಡಿರೋದಾ?
ಮಾಡಿದ್ದಾಗಿದ್ರೆ,
ಅರೆ, ಯಾವ ಕ್ಷೇತ್ರ ಗುರುಜಿ ಅದು?
ಇದು ಅದ್ಭುತವಾಗಿರ್ತಕ್ಕಂಥದ್ದು. ಭೂಮಧ್ಯ ರೇಖೆಯ ಮೇಲೆ ಸರಿಯಾಗಿ ಶನೈಶ್ಚರನ ನೇರ ದೃಷ್ಟಿ ಲಂಕೆಗೆ ಬೀಳೋ ರೀತಿಯಲ್ಲಿ ಆಂಜನೇಯ ಪ್ರತಿಷ್ಠೆ ಮಾಡಿರ್ತಾರೆ.
ಓಹೋ, ಅಂದ್ರೆ ಲಂಕೆಗೆ ಹೋಗೋ ಮುನ್ನ,
ಇದು ನಮ್ಮಲ್ಲಿ ಅನೇಕರಿಗೆ ಯಾವಾಗ ಲಂಕೆಗೆ ಹೋಗಿ ಬಂದಲ್ಲ ಆಂಜನೇಯ, ಲಂಕೆಗೆ ಹೋಗಿ ಬಂದ ನಂತರದಲ್ಲಿ ಮೊದಲನೇ ಬಾರಿಗೆ ಏನಾಗುತ್ತೆ ಅಂತಂದ್ರೆ, ನಮಗೆಲ್ಲರಿಗೂ ಅದ್ರ ರಾಮಾಯಣದ ಕಥೆ ಗೊತ್ತು, ನಮ್ಮ ವಾಲ್ಮೀಕಿ ರಾಮಾಯಣ ದರ್ಶನ ನಮ್ಮ NKRTVಲೇ ಬರ್ತದೆಯಲ್ಲ, ಅದು ನೋಡಿದ್ರೆ ನಮ್ಮ ಜನರಿಗೆ ಗೊತ್ತಾಗುತ್ತೆ, ಮುಂದೆ ಮುಂದೆ ಬರುತ್ತೆ.
ಅಂದ್ರೆ ಮೊದಲ ಬಾರಿಗೆ ಹೋಗಿ ಬಂದಾಗ. ಖಂಡಿತ. ಹ್ಮ್ ಹ್ಮ್
ಬಹಳ ಅದ್ಭುತವಾಗಿ ಏನಪ್ಪ ಅಂತಂದರೆ, ಹೋದ ಹಾರ್ದ ಹೋದ ಅಲ್ಲಿ ಹೋದ, ಲಂಕೆನೆಲ್ಲ ನೋಡ್ಕೊಂಡು ಬಂದ, ಎಲ್ಲ ನೋಡ್ಕೊಂಡು ಬಂದವನಿಗೆ ಅವನು ರಾವಣನನ್ನು ನೋಡ್ತಾನೆ. ಅಂತಃಪುರದಲ್ಲಿ 10ನೇ ಅಧ್ಯಾಯದಲ್ಲಿ ಬರುತ್ತೆ, ಸುಂದರಕಾಂಡದಲ್ಲಿ ಮಲಗಿರ್ತಾನೆ ರಾವಣ. ಮಾಷ ರಾಶಿ ಪ್ರತೀಕಾಶಂ ಅಂತ, ಉದ್ದಿನ ಕಾಳು ರಾಶಿ ಹಾಕಿದ್ರೆ ಮಂಚದ ಮೇಲೆ ಹೆಂಗೆ ಕಾಣುತ್ತೋ ಹಂಗೆ ಕಾಣ್ತಿದ್ನಂತೆ ರಾವಣ.
ಹ್ಮ್
ಅಲ್ಲಿ ಮಲಗಿದ್ದಾಗ ನೋಡ್ಕೊಂಡು ಬಂದು ಆಮೇಲೆ ಸಭೆಯಲ್ಲಿ ಸಿಂಹಾಸನದಲ್ಲಿ ಕೂತು ರಾವಣನ ನೋಡ್ಕೊಂಡು ಹೇಳ್ತಾನೆ ಹನುಮಂತ, ಯದ್ಯಧರ್ಮೀನ ಬಲವಾನ್ ಸ್ಯಾದಿಯಂ ರಾಕ್ಷಸೇಶ್ವರ. ಇವನು ಏನಾದರೂ ಅಧರ್ಮಿ ಅಲ್ಲ ಅಂತ ಆಗಿದ್ದಿದ್ರೆ, ಇವನು ಅಧರ್ಮಿ ಅಲ್ಲ ಅಂತ ಆಗಿದ್ರೆ, ಇವನ ಸಾಹಸ, ಇವನ ಸಾಮರ್ಥ್ಯ, ಇವನ ಲಕ್ಷಣ, ಇವನ ವಿದ್ಯೆ, ಇವನ ತಪಸ್ಸು, ಇವನ ಚಾತುರ್ಯ, ಇವನ ವಿಕ್ರಮ, ಸಶಕ್ರಸ್ಯಾಪಿ ರಕ್ಷಿತ ಅಂತಾನೆ.
ಹ್ಮ್
ದೇವೇಂದ್ರನನ್ನು ಕಾಪಾಡುವಂಥ ಸಾಮರ್ಥ್ಯ ಇರೋನು ಇವನು ಅಂತ. ದೇವೇಂದ್ರನನ್ನು ಕಾಪಾಡೋ ಸಾಮರ್ಥ್ಯ ರಾವಣನಿಗೆ. ಅಂಥ ರಾವಣನನ್ನು ಬಗ್ಗು ಬಡಿಬೇಕು ಅಂತಂದರೆ ಇದು ಸುಮ್ಮನೆ ಆದ್ರೆ ಸಾಕಾಗೋದಿಲ್ಲ, ಶನೇಶ್ವರನ ದೃಷ್ಟಿ ಬೀಳಬೇಕು ರಾವಣನಿಗೆ ಅಂತ ತೀರ್ಮಾನ ಮಾಡ್ತಾನೆ.
ಹ್ಮ್ ಹ್ಮ್
ಶನೇಶ್ವರನ ದೃಷ್ಟಿ ಬೀಳಬೇಕು. ಸಾಮಾನ್ಯವಾದ ಯಾವುದೋ ಒಂದು ರೀತಿಯಲ್ಲಿ ಮಾಡಿದ್ರೆ ಬರೋದಿಲ್ಲ, ಇದಕ್ಕೆ ಉಲ್ಕಾಲಕ್ಷಣ ಬೇಕು ಅಂತ ಯೋಚನೆ ಮಾಡ್ತಾನೆ.
ಹ್ಮ್ ಹ್ಮ್
ನಲ್ಮೋರ ಅಂಥೇಳಿ ಇವತ್ತು ಮಧ್ಯಪ್ರದೇಶದಲ್ಲಿ ಒಂದು ಊರಿದೆ. ಆ ಊರು ಭೂಮಧ್ಯ ರೇಖೆಯ ಸರಿಯಾಗಿ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಊರು ಅದು.
ಹ್ಮ್
ಆ ರೇಖೆಯ ಭಾಗದಲ್ಲಿ ಸರಿಯಾಗಿ ಆಕಾಶದಿಂದ ಉಲ್ಕಾ ರೂಪದಲ್ಲಿ ಬಿದ್ದಂಥ ಒಂದು ದೊಡ್ಡ ಶಿಲಾಖಂಡ ಇರುತ್ತೆ.
ಹ್ಮ್
ಹನುಮಂತ ಏನು ಮಾಡ್ತಾನೆ, ನೋಡ್ತಾನೆ.
ಇಲ್ಲಿಂದ ನೇರ ದೃಷ್ಟಿ ಲಂಕೆಗೆ ಬೀಳಬೇಕು ಶನೇಶ್ವರನ. ಹಾಗೆ ಯೋಚನೆ ಮಾಡಿ ಕರೆಕ್ಟಾಗಿ ಆ ಭೂಮಧ್ಯ ರೇಖೆ ಮಧ್ಯಭಾಗದಲ್ಲಿ ಸರಿಯಾಗಿ ನೇರವಾಗಿ ಲಂಕೆಗೆ ಶನೇಶ್ವರನ ದೃಷ್ಟಿ ಬೀಳುವ ರೀತಿಯಲ್ಲಿ ಆ ಉಲ್ಕಾಶಿಲೆಯಲ್ಲಿ ಶನೇಶ್ವರನ ಬಿಂಬವನ್ನು ನಿರ್ಮಾಣ ಮಾಡಿಸ್ತಾನೆ ವಿಶ್ವಕರ್ಮರಿಂದ.
ಹೋ ಹೋ ಹೋ.
ವಿಶ್ವಕರ್ಮಾಚಾರ್ಯರು ಆಕಾಶದಿಂದ ಉಲ್ಕಾರೂಪದಲ್ಲಿ ನೆಲಕ್ಕೆ ಬಿದ್ದಿದ್ದಂತಹ ಆ ಒಂದು ಕಲ್ಲಿನ ತುಂಡನ್ನು ತಂದುಕೊಂಡು ಅದರಲ್ಲಿ ಶನೇಶ್ವರನ ಬಿಂಬವನ್ನು ನಿರ್ಮಾಣ ಮಾಡಿ ಆಂಜನೇಯನ ಅಪೇಕ್ಷೆಯಂತೆ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ನೇರ ದೃಷ್ಟಿ ಅದು ಲಂಕೆಯ ಮೇಲೆ ಬೀಳಬೇಕು, ಅದರಿಂದಾಗಿ ಅವನಿಗೆ ದುರ್ಬುದ್ಧಿ ಬರಬೇಕು, ಯಾರ ಮಾತನ್ನು ಅವನು ಕೇಳಲೇಬಾರದು, ಸಂಹಾರ ಆಗಬೇಕು, ಸೀತೆ ವಾಪಸ್ ಬಂದು ಸೇರಬೇಕು. ಇಷ್ಟು ಪ್ರಾಜೆಕ್ಟ್ ಹಾಕ್ಕೊಳ್ತಾನೆ ಆಂಜನೇಯ.
ಹ್ಮ್.
ಹಾಕ್ಕೊಂಡು ಅಲ್ಲಿ ಆ ಒಂದು ಶನೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಅವನು ತ್ರಿವೇದಿ, ಅವನು ಯಾರು? ಆಂಜನೇಯ.
ಆಂಜನೇಯ.
3 ವೇದಗಳನ್ನು 6 ಶಾಸ್ತ್ರಗಳನ್ನು ಸಹ ಅಭ್ಯಾಸ ಮಾಡಿದ್ದಂಥವನು. ಹಾಗಾಗಿ ಬಹಳ ಪ್ರಬುದ್ಧ ಮತ್ತು ಪ್ರೌಢ ವ್ಯಕ್ತಿತ್ವದವನು, ಬಹಳ ಶಕ್ತಿವಂತನು ಎಲ್ಲ ಆಗಿರೋದ್ರಿಂದ ಅವನಿಗೆಲ್ಲವೂ ಗೊತ್ತಿತ್ತು. ಆಗಮಶಾಸ್ತ್ರ ಗೊತ್ತಿತ್ತು, ವೇದ ವೇದಾಂಗ ವೇದಾಂತಗಳೆಲ್ಲವೂ ಸಹ ಗೊತ್ತಿದ್ದಿದ್ದರಿಂದ ತನ್ನ ಒಂದು ಸಾಮರ್ಥ್ಯ ವಿದ್ಯೆಗೆ ಅನುಗುಣವಾಗಿ ಶಾಸ್ತ್ರೋಕ್ತವಾಗಿರ್ತಕ್ಕಂಥ ರೀತಿಯಲ್ಲಿ ಸರ್ವ ಲಕ್ಷಣ ಸಂಪನ್ನವಾಗಿರ್ತಕ್ಕಂತಹ ವಿಶ್ವಕರ್ಮ ನಿರ್ಮಿತವಾಗಿರ್ತಕ್ಕಂತಹ ಶನೇಶ್ವರ ಬಿಂಬವನ್ನು ಇವತ್ತು ಮಧ್ಯಪ್ರದೇಶದ ನಲ್ಮೋರಾ ಅನ್ನುವಂತಹ ಜಾಗದಲ್ಲಿ ಏತಿ ಅಂತ ಒಂದು ಊರು, ಆ ಊರಿನ ಒಳಗಡೆಗೆ ಪ್ರತಿಷ್ಠಾಪನೆ ಮಾಡಿಸಿದ. ಈಗ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಆ ಕಾಲದಲ್ಲಿ ಒಂದು ಬೆಟ್ಟ, ಅದು ಬೆಟ್ಟದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದು.
ಹ್ಮ್ ಹ್ಮ್
ಯಾಕೆಂದ್ರೆ ಎತ್ತರದಿಂದ ಆದರೆ ಇದು ಕೆಳಗಡೆ ಅಲ್ವಾ, ದಕ್ಷಿಣದಲ್ಲಿರೋದಲ್ಲ, ಮಧ್ಯಭಾಗದಲ್ಲಿ, ಭಾರತದ ಮಧ್ಯಭಾಗ ಇವತ್ತಿನ ಲೆಕ್ಕದಲ್ಲಿ ಹೇಳಬೇಕಾದ್ರೆ ವಿಂಧ್ಯ ಪರ್ವತ ಅದು ಅಂತ.
ಹ್ಮ್
ಆವತ್ತಿನ ಪೌರಾಣಿಕ ಲೆಕ್ಕಾಚಾರದ ಪ್ರಕಾರ ಅದು ವಿಂಧ್ಯ ಪರ್ವತದ ಮೇಲ್ಭಾಗದಲ್ಲಿ ತುಟ್ಟ ತುದಿಯಲ್ಲಿ ಅವನು ಆ ಒಂದು ಬಿಂಬವನ್ನು ನಿರ್ಮಾಣ ಮಾಡಿದ. ಅಲ್ಲಿ ಬಿಂಬ ನಿರ್ಮಾಣ ಮಾಡಿ ಅವನಿಗೆ ಪೂಜೆ ಸಲ್ಲಿಸಿದ್ದರ ಒಂದು ಫಲವಾಗಿ ರಾವಣನ ಸಂಹಾರ ಆಯಿತು. ಎಲ್ಲವನ್ನ ನಡ್ಕೊಂಡು ಬಂದು ಆಂಜನೇಯ ಏನು ಮಾಡ್ತಾನೆ ಅಂದರೆ ಅಲ್ಲಿರ್ತಕ್ಕಂಥ ಶನೇಶ್ವರನಿಗೆ ಕೃತಜ್ಞತೆಯನ್ನು ಹೇಳ್ತಾನೆ. ಅಪ್ಪ, ನೀನು ಇಲ್ಲಿಂದ ನೇರ ದೃಷ್ಟಿ ಕೊಟ್ಟು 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 ಏನಾಯಿತು ಅಂದರೆ ರಾವಣನಿಗೆ ಸದ್ಬುದ್ಧಿ ಬರಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಯೋಕೆ ಬೀಳೋಲ್ಲಿವರೆಗೂ ಎಲ್ಲರೂ ಹೋದರು ಸಂಪೂರ್ಣವಾಗಿ. ಪ್ರಹಸ್ತ, ಕುಂಭಕರ್ಣ, ಇಂದ್ರಜಿತು, ಅಕ್ಷಕುಮಾರ, ಜಂಬುಮಾಲಿ, ಸುಮಾಲಿ, ಎಷ್ಟು ಜನ ದೊಡ್ಡ ದೊಡ್ಡ ಪಂಚಸೇನಾಗ್ರಗಾನ್, 80 ಲಕ್ಷ ಕೋಟಿ ರಾಕ್ಷಸರು ಅಂತ ಬರುತ್ತೆ.
ಹ್ಮ್ ಹ್ಮ್
80 ಲಕ್ಷ ಕೋಟಿ ಅಂದರೆ ಎಷ್ಟಾಯಿತು? 12 0 80 ಬರೆದು ಮುಂದೆ 12 0 ಬರಿಬೇಕು. ಅಷ್ಟು ಸಂಖ್ಯೆಯ ರಾಕ್ಷಸರನ್ನ ಕಳ್ಕೊಂಡ್ರೂ ಕೂಡ ಅವನಿಗೆ ಬುದ್ಧಿ ಬರೋದಿಲ್ಲ. ಇದು ಶನೇಶ್ವರನ ಪ್ರಭಾವ.
ಹಾಗಾಗಿ ಆ ನಂತರದಲ್ಲಿ ರಾವಣನ ಸಂಹಾರವೂ ಎಲ್ಲ ಆಗಿ ಯಾವಾಗ ರಾಮನ ಪಟ್ಟಾಭಿಷೇಕ ಆಗ್ತದೆ, ಆ ನಂತರದಲ್ಲಿ ಆಂಜನೇಯ ಅಲ್ಲಿ ಬಂದು ಆ ಒಂದು ಸ್ಥಳಕ್ಕೆ ಎಲ್ಲಿ ಶನೇಶ್ವರನ ಪ್ರತಿಷ್ಠಾಪನೆ ಆಗಿದೆ ಅಲ್ಲಿ ಬಂದು ವಿಶೇಷವಾಗಿ ಪೂಜೆಯನ್ನು ಸಮರ್ಪಣೆ ಮಾಡಿ ಶನೇಶ್ವರನಲ್ಲಿ ಕೇಳ್ಕೊಳ್ತಾನೆ, ಅಪ್ಪ ನಿನ್ನ ಒಂದು ದೃಷ್ಟಿ ಅಂತಕ್ಕಂಥದ್ರ ಪ್ರಭಾವದಿಂದ ರಾವಣನಿಗೆ ಏನಾಯ್ತಲ್ಲ ಆ ಒಂದು ದುರ್ಬುದ್ಧಿ ಅನ್ನೋದು ಭೂಮಿಯಲ್ಲಿರ್ತಕ್ಕಂಥ ಮನುಷ್ಯರಿಗೆ ಬರದೇ ಇರುವಂಥ ರೀತಿಯಲ್ಲಿ ಅನುಗ್ರಹ ಮಾಡು ಅಂಥೇಳಿ ಆಂಜನೇಯ ಕೇಳಿದಾಗ ಆವಾಗ ಶನೇಶ್ವರ ಅವನಿಗೆ ಅನುಗ್ರಹ ರೂಪವಾಗಿ ಒಂದು ಮಾತನ್ನು ಹೇಳ್ತಾನೆ.
ಹ್ಮ್ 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 ಹ್ಮ್
ಅಂದರೆ ಈ ಒಂದು ಕ್ಷೇತ್ರ ನಿನ್ನಿಂದ ನಿರ್ಮಿತವಾಗಿರ್ತಕ್ಕಂಥದ್ದು, ನೀನು ಇಲ್ಲಿ ನಿರ್ಮಾಣ ಮಾಡಿ ನನ್ನನ್ನು ಪ್ರತಿಷ್ಠೆ ಮಾಡಿ ನಿನ್ನ ಕಾರ್ಯವನ್ನು ಹೇಗೆ ನೀನು ಸಾಧನೆ ಮಾಡಿಕೊಂಡ್ಯೋ ಮತ್ತು ಹೇಗೆ ನೀನು ರಾಮ ಕಾರ್ಯಕ್ಕೋಸ್ಕರವಾಗಿ ಇಷ್ಟೆಲ್ಲ ಒಳ್ಳೆ ಕೆಲಸವನ್ನು ಮಾಡಿದ್ಯೋ, ನಿನ್ನ ಸ್ವಾರ್ಥ ಏನೂ ಇರಲಿಲ್ವಲ್ಲ. ನಿನ್ನ ಸ್ವಾರ್ಥ ಏನಿದೆ, ನನ್ನ ಸ್ವಾಮಿ ಗೆಲ್ಲಬೇಕು, ಸ್ವಾಮಿ ಹೆಂಡತಿ ಕಳ್ಕೊಂಡಿದ್ದಾನೆ, ಸ್ವಾಮಿ ಹೆಂಡತಿ ದೊರಕಬೇಕು, ಅವನಿಗೆ ರಾಜ್ಯಭಾರ ಆಗಬೇಕು, ಅವನು ಅಯೋಧ್ಯೆಯ ಸಮ್ರಾಟ ಆಗಬೇಕು, ಇದೆಲ್ಲ ಉದಾತ್ತ ಧ್ಯೇಯ ಇದ್ದಿದ್ದು ನಿನಗಾದ್ರಿಂದವ. ನಿನ್ನ ಹೇಗೆ ನಿನ್ನ ಒಳ್ಳೆಯ ಸಂಕಲ್ಪ, ಸ್ವಾರ್ಥರಹಿತವಾದ ನಿನ್ನ ಸಂಕಲ್ಪದ ನೀನು ಹೇಗೆ ನನ್ನನ್ನು ಇಲ್ಲಿ ಪ್ರತಿಷ್ಠೆ ಮಾಡಿದೆಯೋ ಹಾಗೇನೆ ಭಕ್ತಾದಿಗಳು ಮುಂದೆ ನಿನ್ನ ಸ್ಮರಣೆಯನ್ನು ಮಾಡಿಕೊಂಡು ಬರೋರಿಗೆ ನಾನು ಯಾವುದೇ ಪೀಡೆಯನ್ನು ಕೊಡೋದಿಲ್ಲ.
ಹ್ಮ್
ನನ್ನ ಪೀಡೆಗಳು ಏನೇ ಇದ್ರೂ ಕೂಡ ನಿನ್ನ ಸ್ಮರಣೆ ಮಾಡಿದರೆ ಸಾಕು, ನಾನು ಅವರ ಪೀಡೆಯನ್ನು ಅಂದರೆ ಅವ್ರ ಮೇಲಿಟ್ಟಿರ್ತಕ್ಕಂಥ ನನ್ನ ದೃಷ್ಟಿಯನ್ನು ಸರಿಸಿಬಿಡ್ತೇನೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಈ ಜಾಗ ನಿನ್ನಿಂದಲೇ ಪ್ರತಿಷ್ಠೆ ಆಗಿರೋದ್ರಿಂದ ಇಲ್ಲಿ ಬಂದು ಸೇವೆ ಮಾಡಿ ಹೋದರು ಅಂತ ಹೇಳಾದರೆ ಅವರಿಗೆ ಯಾವುದೇ ಕಾರಣಕ್ಕೂ ನನ್ನ ಪೀಡೆ ಅಂತಕ್ಕಂಥದ್ದು ಇರೋದಿಲ್ಲ ಇತ್ಯಾದಿ ಅನುಗ್ರಹವನ್ನು ಅಥವಾ ಒಂದು ಪರಸ್ಪರ ಒಡಂಬಡಿಕೆ ಅಂತ ಅಗ್ರಿಮೆಂಟ್ ಅಂತಲೂ ಬೇಕಾದ್ರೂ ತಗೋಬೋದು. ಯಾಕೆಂತಂದರೆ ಶಕ್ತಿಯ ವಿಚಾರ ಭಕ್ತಿ ವಿಚಾರ ಬಂದರೆ ಶನೇಶ್ವರನಿಗಿಂತ ಆಂಜನೇಯ ಟಾಪು.
ಹ್ಮ್
ಆದರೂ ಇಲ್ಲಿ ಏನಾಗ್ತದೆ ಅಂತಂದರೆ ಆಂಜನೇಯ ಅವನನ್ನು ಯಾಕೆ ಅಲ್ಲಿ ಇಟ್ಟ ಅಂತಂದರೆ ಅಲ್ಲಿ ಗ್ರಹಗತಿಗಳ ಪ್ರಕಾರವಾಗಿ ರಾವಣನಿಗೆ ಸದ್ಬುದ್ಧಿ ಬರಲೇಬಾರದು.
ಹ್ಮ್
ಯಾಕೆಂದ್ರೆ ಇವನು ಹೋಗಿ ಎಷ್ಟು ಒಳ್ಳೆ ಮಾತನ್ನು ಹೇಳಿರ್ತಾನಲ್ಲ, ಸುಂದರಕಾಂಡದಲ್ಲಿ ಬರುತ್ತೆ, ಅದೆಲ್ಲ ಮುಂದೆ ನೋಡೋಣ. ಹಾಗಾಗಿ ಅಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಶನೈಶ್ಚರ ಕ್ಷೇತ್ರ ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆಯ ಒಂದು ಜಾಗ.
<laughs> ಬಹಳ ವಿಶೇಷ. ಇದ್ರ ಬಗ್ಗೆ ನಾನು ಹಿಂದೆ ಕೇಳೇ ಇರಲಿಲ್ಲ. ಬಹುಶಃ ತುಂಬ ಜನ ವೀಕ್ಷಕರಿಗೆ ಇವತ್ತೇ ಗೊತ್ತಾಗಿರತ್ತೆ. ಸಾಧ್ಯವಾದರೆ ಮಧ್ಯಪ್ರದೇಶಕ್ಕೆ ಹೋಗಿ ಅಂತಹ ಒಂದು ವಿಶೇಷವಾದ ಭಗವಂತನಿಂದಲೇ ಮತ್ತೊಬ್ಬ ಭಗವಂತನ ಸ್ಥಾಪನೆ ಅಂದರೆ ಕೇಳೋದಕ್ಕೆ ಒಂಥರ ರೋಮಾಂಚನದ ಅನುಭವ ಆಗತ್ತೆ. ಗುರುಜಿ, ದೋಷ ಪರಿಹಾರದಲ್ಲಿ ಏತಿ ಕ್ಷೇತ್ರದ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿತ್ತೋ ಗೊತ್ತಿಲ್ಲ, ಆದರೆ ಬಹಳ ವಿಶೇಷ ಅನ್ನಿಸ್ತು.
ಹೌದು
ಸಾಕ್ಷಾತ್ ಕಲಿಯುಗದ ನಿಜ ದೈವ ನಮ್ಮ ಹನುಮ ಶನಿದೇವನ ಪ್ರತಿಷ್ಠಾಪನೆ ಮಾಡಿರುವಂಥ ಸುಕ್ಷೇತ್ರ.
ಹೌದು.
ಯಾರಿಗಾದ್ರೂ ಹೋಗೋಕ್ಕಾದ್ರೆ ಏನು ಸಮಸ್ಯೆ ಹೊತ್ತು ಹೋಗಿ ಪರಿಹಾರ ಪಡೆದು ಬರಬಹುದು?
ಮುಖ್ಯವಾಗಿರ್ತಕ್ಕಂಥದ್ದು ಭೂಮಧ್ಯ ರೇಖೆಯಲ್ಲಿರ್ತಕ್ಕಂಥ ಶನೈಶ್ಚರನ ದೇವಸ್ಥಾನ.
ಉಲ್ಕಾಶಿಲೆಯಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು. ಉಲ್ಕಾಶಿಲೆಯಿಂದ ನಿರ್ಮಾಣವಾಗಿದೆ ಅಂತ ಹೇಳಾದರೆ ಅದರ ಒಳಗಡೆಗೆ ಅಯಸ್ಕಾಂತೀಯ ಶಕ್ತಿಗಳು ತುಂಬ ಇರುತ್ತೆ ಅಂತ ಲೆಕ್ಕ. ಯಾಕೆಂದರೆ ಘರ್ಷಣೆಯಿಂದಾಗಿ, ಶಾಖೋತ್ಪತ್ತಿಯಿಂದಾಗಿ ಬೆಂಕಿ ಹತ್ಕೊಂಡು ಬಂದು ಭೂಮಿಗೆ ಬಿದ್ದಿರುತ್ತೆ ಅಂತ ಹೇಳಾದರೆ, ಮತ್ತು ಬಿದ್ದಾಗ ಕೂಡ ಅಲ್ಲಿ ಸಾಕಷ್ಟು ಶಾಖ ಉತ್ಪತ್ತಿಯಾಗಿ ಆ ಒಂದು ಶಿಲೆಯಲ್ಲಿ ಅದ್ಭುತವಾಗಿರತಕ್ಕಂಥ ಒಂದು ದೇವತಾ ಚೈತನ್ಯ ಇರುತ್ತೆ. ಅದನ್ನು ಶನೈಶ್ಚರ ರೂಪದಿಂದ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಶನೈಶ್ಚರ ಯಾವ್ಯಾವುದ್ರ ಕಾರಕ ಅಂತ ನಾವು ನೋಡಿದರೆ, ಜ್ಯೋತಿಷ್ಶಾಸ್ತ್ರದ ಪ್ರಕಾರವಾಗಿ ಕರ್ಮಕಾರಕ ಅವನು. ಉದ್ಯೋಗ ಸ್ಥಾನದಲ್ಲಿ ಏನಾದರೂ ಕಿರಿಕಿರಿ ಆಗ್ತಾ ಇದೆ ಹಿರಿಯರಿಂದ ಅಥವಾ ನಮ್ಮ ಮೇಲಧಿಕಾರಿಗಳಿಂದ ಏನಾದರೂ ತೊಂದರೆ ಆಗ್ತಾ ಇದೆ, ಅಥವಾ ಸರಿಯಾದ ಉದ್ಯೋಗ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ, ಸಿಕ್ಕಿರೋ ಉದ್ಯೋಗದಲ್ಲಿ ಏನೋ ಒಂದು ಥರ ನೆಮ್ಮದಿ ಇಲ್ಲ, ಬೆಳವಣಿಗೆ ಇಲ್ಲ, ಹೀಗೆ ಬೇರೆ ಬೇರೆ ಥರದ ಸಮಸ್ಯೆಗಳು ಸಹಜವಾಗಿ ಬರುತ್ತೆ. ಅಥವಾ ಉದ್ಯೋಗ ಕಳ್ಕೊಂಡು ಬಿಡ್ತೀನೇನೋ ಅನ್ನೋ ಸಮಸ್ಯೆ. ಇನ್ನು ಕೆಲವರು ಬೇರೆ ಯಾರ್ದೋ ಕುಮ್ಮಕ್ಕು, ಬೇರೆ ಏನೋ ಕಾರಣಗಳಿಂದ ಷಡ್ಯಂತ್ರದಿಂದಾಗಿ ಕೆಲಸ ಕಳ್ಕೊಳ್ಳೋದು, ಸಸ್ಪೆನ್ಷನ್ ಇತ್ಯಾದಿ ಎಲ್ಲ ಬೇರೆ ಬೇರೆ ಸಮಸ್ಯೆಗಳೇನಿರುತ್ತಲ್ಲ, ಈ ಎಲ್ಲ ರೀತಿಯ ಸಮಸ್ಯೆಗಳಿಂದಲೂ ಕೂಡ ಅಲ್ಲಿ ಹೋಗಿ ಸರಿಯಾದ ರೀತಿಯಲ್ಲಿ ಸೇವೆ ಮಾಡಿ ಬಂದರೆ ಪರಿಹಾರ ಆಗ್ತದೆ. ಇದರ ಜೊತೆಯಲ್ಲಿರ್ತಕ್ಕಂಥದ್ದು ಇನ್ನೂ ಅನೇಕ. ಉದಾಹರಣೆಗೆ ಶನೈಶ್ಚರ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಪುರುಷಗ್ರಹ, ಸ್ತ್ರೀಗ್ರಹ, ನಪುಂಸಕ ಗ್ರಹ ಅಂತಕ್ಕಂಥ ಮೂರು ವಿಭಾಗ ಇದೆ. ರವಿ ಗುರುವನ್ನ ಪುರುಷಗ್ರಹ ಅಂತ ಕರಿತೇವೆ, ಮಂಗಳ ಶುಕ್ರನನ್ನ ಸ್ತ್ರೀಗ್ರಹ ಅಂತ ಕರಿತೇವೆ, ಶನೈಶ್ಚರ ಮತ್ತು ಬುಧನನ್ನ ನಪುಂಸಕ ಗ್ರಹ ಅಂತ ಕರಿತೇವೆ. ಚಂದ್ರ ಬಹಳ ಅದ್ಭುತವಾಗಿ ಏನಪ್ಪ ಅಂತಂದರೆ ಕೆಲವು ಸಂದರ್ಭ ಸ್ತ್ರೀಗ್ರಹವೂ ಹೌದು, ಕೆಲವು ಸಂದರ್ಭ ಪುರುಷಗ್ರಹವೂ ಹೌದು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ವ್ಯತ್ಯಾಸಗಳನ್ನು ಹೇಳುತ್ತೆ. ಹಾಗಾಗಿ ಇಲ್ಲಿ ಶನೈಶ್ಚರ ನಪುಂಸಕ ಗ್ರಹ ಅಂತ ಹೇಳಿಸ್ಕೊಳ್ತಕ್ಕಂಥದ್ದು. ಹಾಗಾಗಿ ಯಾರಿಗೆ ಶನೈಶ್ಚರ ಸಪ್ತಮ ಅಥವಾ ಪಂಚಮ ಭಾವದಲ್ಲಿರ್ತಾನೆ, ಕೆಲವರಿಗೆ ಗಂಡಸರಿಗೆ ಇರಬಹುದು ಅಥವಾ ಹೆಣ್ಣು ಮಕ್ಕಳಿಗೂ ಇರಬಹುದು, ನಪುಂಸಕತ್ವ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಏನು ಸ್ವಾಮಿ ನೀವು ಪುರುಷರಿಗೇನೋ ನಪುಂಸಕತ್ವ ಪ್ರಾಪ್ತಿಯಾಗತ್ತೆ ಅಂತಂದ್ರೂ ಒಪ್ಬೋದು, ಹೆಣ್ಮಕ್ಳಿಗೂ ನಪುಂಸಕತ್ವ ಪ್ರಾಪ್ತಿಯಾಗತ್ತಾ ಅಂತ ಕೇಳಿರ ನೀವು? ಖಂಡಿತ ಪ್ರಾಪ್ತಿಯಾಗೋ ಸಾಧ್ಯತೆ ಇದ್ದೇ ಇರುತ್ತೆ. ಹಾಗಾಗಿ ಈ ಲಿಂಗಭೇದ ಅಥವಾ ಲಿಂಗ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಅಂತ ಏನು ಹೇಳ್ತೇವಲ್ಲ, ಪುರುಷರಿರ್ಬೋದು ಸ್ತ್ರೀಯರಿರ್ಬೋದು, ಅವ್ರು ಯಾರಿಗೆ ಬೇಕಾದರೂ ಕೂಡ ಈ ಒಂದು ಶನೈಶ್ಚರನ ವ್ಯತ್ಯಾಸದಿಂದಾಗಿ ಆ ಒಂದು ಸಮಸ್ಯೆ ಬರಬಹುದು. ಅಂಥವರು ಅಲ್ಲಿ ಹೋಗಿ ವಿಧಿವತ್ತಾಗಿರ್ತಕ್ಕಂಥ ರೀತಿಯಲ್ಲಿ ಸೇವೆ ಮಾಡಿ ಬಂದರೆ ಆ ದೋಷ ಕೂಡ ಪರಿಹಾರ ಆಗತ್ತೆ. ಇದು ಎರಡು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇನ್ನು ಅನೇಕ ಬೇರೆ ಬೇರೆ ಪೀಡೆ, ಸಾಡೆ ಸಾತಿಯಲ್ಲಿರ್ಬೋದು, ಪಂಚಮ ಶನಿಯಲ್ಲಿರ್ಬೋದು, ಅಷ್ಟಮ ಶನಿಯಲ್ಲಿರ್ಬೋದು, ಶನಿ ದಶೆಯಲ್ಲಿರಬಹುದು, ಅಥವಾ ಮೂಲ ತ್ರಿಕೋಣಗಳಲ್ಲಿ ಶನಿ ಇದ್ದಾಗಿನ ಸಮಸ್ಯೆ ಇರ್ಬೋದು. ತ್ರಿಕೋಣಗತನಾಗಿರ್ತಕ್ಕಂಥ ಸೌರ ಪ್ರಾಣಾಂತಿಕವಾಗಿರ್ತಕ್ಕಂಥ ಒಂದು ತೊಂದರೆಯನ್ನು ಮಾಡ್ತಾನೆ ಅಂತ ಹೇಳುತ್ತೆ. ಹಾಗಾಗಿ ಎಲ್ಲ ರೀತಿಯ ದೋಷಗಳಿಂದ ಪರಿಹಾರವನ್ನು ಹೊಂದಿ ಅವನ ಅನುಗ್ರಹದಿಂದ ನಾವು ಆ ಶನಿಯ ಪೀಡೆಯನ್ನು ಕಳ್ಕೊಳ್ಳೋದಕ್ಕೆ ಸಂಪೂರ್ಣವಾದ ಅವಕಾಶ ಇರುತ್ತೆ. ಶ್ರದ್ಧಾಭಕ್ತಿಯಿಂದ ಹೋಗಿ ಸೇವಾದಿಗಳನ್ನು ಮಾಡಿ ಬರಬೇಕಷ್ಟೆ, ಬಹಳ ಪ್ರಧಾನ.
ಹೆಚ್ಚು ಸಿಗುವಂಥದ್ದು ಗುರು ನಿರ್ಮಿತ ಅಥವಾ ಮಾನವ ನಿರ್ಮಿತ ದೇವಸ್ಥಾನಗಳೇ.
ಹೌದು
ಆದರೆ ಸಾಕ್ಷಾತ್ ಭಗವಂತ ನಿರ್ಮಿತ ಸನ್ನಿಧಾನದಲ್ಲಿ ಹೆಚ್ಚು ಶಕ್ತಿ ಇರುತ್ತೆ.
ಹೌದು.
ಹಾಗಾಗಿ ನಿಮಗೆ ಹೋಗಬೇಕು ಅಂತ ಅನ್ಸಿದ್ರೆ, ಹೋಗುವಂಥ ಒಂದು ಸೌಲಭ್ಯ ಇದ್ದರೆ ಖಂಡಿತ ಹೋಗಿ ಬನ್ನಿ.